Gangavathi ತಾಲೂಕಿನ ಉಡಮಕಲ್ ಗಡ್ಡಿ ಗ್ರಾಮದಲ್ಲಿ ಬರುವ ಪುರಾತನವಾದ ಕೆರೆಯೊಂದರಲ್ಲಿ ಮಳೆರಾಯನ ಕೃಪೆಯಿಂದ ಕೆರೆ ತುಂಬಿ ಭರ್ತಿಯಾಗಿದ್ದರಿಂದ ಗದುಗಿನ ಶ್ರೀ ಕಲ್ಲಯ್ಯ ತಾತನವರು, ಶಾಸಕರಾದ ಜನಾರ್ದನ ರೆಡ್ಡಿ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮದ ಮುಖಂಡರು ಸೇರಿದಂತೆ ಕೆರೆಗೆ ತೆರೆಗೆ ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಬಾಗಿನ ಅರ್ಪಣೆಯನ್ನು ಸಲ್ಲಿಸಲಾಯಿತು.
ಪುಟ್ಟರಾಜ ಗುರುವೆ ಇದು ನನ್ನ ನಮನ, ಸಂಗೀತ ಲೋಕಕ್ಕೆ ಸವೆಸಿದೆ ತನುಮನ. ಪುಟ್ಟರಾಜ ಗುರುವೆ ಇದು ನನ್ನ ನಮನ, ಸಂಗೀತ ಲೋಕಕ್ಕೆ ಸವೆಸಿದೆ ತನುಮನ. ನಿನ್ನುಸಿರ ಬಿತ್ತಿ ಸ್ವರಗಳನ್ನು ಬೆಳೆದೆ, ನಿನ್ನುಸಿರ ಬಿತ್ತಿ ಸ್ವರಗಳನ್ನು ಬೆಳೆದೆ, ಗಾನದಲ್ಲಿ ಮಿಂದು ಸ್ವರ್ಗವ ಪಡೆದೆ, ಗುರುಕುಮಾರೇಶನ ಹೃದಯವನ ಗೆದ್ದೆ. ಪುಟ್ಟರಾಜ ಗುರುವೆ ಇದು ನನ್ನ ನಮನ, ಸಂಗೀತ ಲೋಕಕ್ಕೆ ಸವೆಸಿದೆ ತನುಮನ. ಪುಟ್ಟರಾಜ ಗುರುವೆ ಇದು ನನ್ನ ನಮನ, ಸಂಗೀತ ಲೋಕಕ್ಕೆ ಸವೆಸಿದೆ ತನುಮನ. ಅಂದರು ಎಂದು ಬಿಟ್ಟೋದ ಮಕ್ಕಳನು ತಂದೇನಿ ಚಂದ ಸಲುಹಿ, ಗೀತಾಗಂಧ ಎರೆದೆ ಇಂದು ಅವರೆಲ್ಲ ಗಂಧರ್ವರಾಗಿಹರು. ಇಂದು ಅವರೆಲ್ಲ ಗಗನವನೆ ತಾಗಿಹರು, ಒಳಗನ್ನು ತೆರೆದು ಬೆಳಗಿದೆ ದೀಪ.
ಅಂಧರ ಬಾಳಿಗೆ ನೀನಾದೆ ಸ್ತೂಪ. ಪುಟ್ಟ ರಾಜ ಗುರುವೆ ಇದು ನನ್ನ ನಮನ. ಸಂಗೀತ ಲೋಕಕ್ಕೆ ಸವೆಸಿದೆ ತನುಮನ. ಪುಟ್ಟ ರಾಜ ಗುರುವೆ ಇದು ನನ್ನ ನಮನ. ಸಂಗೀತ ಲೋಕಕ್ಕೆ ಸವೆಸಿದೆ ತನುಮನ. ಪದ್ಮಭೂಷಣ ನೀನು, ವಾದ್ಯ ಪರಿಣಿತ ನೀನು, ತ್ರಿಭಾಷಾ ಅರಿತ ಕವಿಯೇ, ಕರುನಾಡ ಕಂಡ ಸಿರಿಯೇ, ಗುರು ಶಿಷ್ಯ ಪ್ರೇಮಕ್ಕೆ ನೀವೇ ಬುನಾದಿ. ಈ ಜಗಕ್ಕೆ ನೀನಾದೆ ಸಂಗೀತದ ನಿಧಿ, ಏನೆಂದು ಹಾಡಲಿ ನಾನು, ವರಗಾನ ಗಂಗೆಯೇ ನೀನು. ಪುಟ್ಟ ರಾಜ ಗುರುವೆ ಇದು ನನ್ನ ನಮನ. ಸಂಗೀತ ಲೋಕಕ್ಕೆ ಸವೆಸಿದೆ ತನುಮನ. ಪುಟ್ಟ ರಾಜ ಗುರುವೆ ಇದು ನನ್ನ ನಮನ. ಸಂಗೀತ ಲೋಕಕ್ಕೆ ಸವೆಸಿದೆ ತನುಮನ.
ಹಾಗಾಗಿ ಅಂಥ ಒಂದು ಪುಣ್ಯದ ಮಣ್ಣು ನಾವೆಲ್ಲರೂ ಕೂಡ ಕಾಯಕವನ್ನು ಮಾಡಬೇಕು. ಏನಂದ್ರೆ ಕಾಯಕವೇ ಕೈಲಾಸ ಅಂದ್ರೆ ದುಡಿಬೇಕು. ನಾವ್ ಯಾರು ಅಲಸ್ಯರಾಗಬಾರ್ದು. ದುಡಿದ್ರೆ ಭೂಮಿ ತಾಯಿ ನಂಬಿದ್ರೆ ನಮಗೆ ಎಂದೂ ಕೈ ಬಿಡಂಗಿಲ್ಲ. ಅದಕ್ಕೆ ಭೂಮಿ ತಾಯಿನ ನಂಬಿ ನಾವು ಜೀವನ ಮಾಡ್ತಕ್ಕಂಥವ್ರು ಎಂದೂ ಭೂಮಿ ತಾಯಿ ಮೇಲೆ ನಾವು ಅಲಸ್ಯ ಮಾಡ್ಕೊಳ್ಬಾರ್ದು. ಮೈ ಮುರಿದು ದುಡಿದು ಬೆಳ್ಳಿ ನಿಲ್ಕಂಗ್ ಊಟ ಮಾಡಿದ್ರು ಅದು ಆ ಅನ್ನಪೂರ್ಣೇಶ್ವರಿ ನಮಗೆ ಸುಖ ಕೊಡ್ತಾಳೆ. ಅದಕ್ಕಾಗಿ ಅದು ಎಲ್ಲ ಬೆಳಿಬೇಕಾದ್ರೆ ಇವತ್ತು ಸಾಹೇಬ್ರು ಹೇಳ್ದಂಗೆ ಎಷ್ಟು ಕೆರೆ ಹೇಳಿದ್ರಿ, ಆ ಕೆರೆಗೆ ಈ ಮಳೆಗಾಲ ಸಂದರ್ಭದಲ್ಲಿ ಕೂಡ ನೀರು ನದಿಗೆ ಇಂದ ಆ ಕೆರೆಗೆ ತುಂಬಿಸ್ಬಿಟ್ರೆ ಬ್ಯಾಸಿಗೆ ಕೂಡ ಅದು ಬತ್ತಂಗಿಲ್ಲ. ಬ್ಯಾಸಿಗೆ ಕೂಡ ಇಲ್ಲೇನದಾವು ಗುಡ್ಡದಾಗ ಪಶು ಪಕ್ಷಿ ಪ್ರಾಣಿಗಳು ನೀರಿಲ್ದಂತ ಸಂದರ್ಭದಲ್ಲಿ ನಾವು ಬಹಳಷ್ಟು ಕೇಳ್ತೀವಿ. ನಮ್ಮ ಪಂಡಿತ್ ಹೇಮರಾಜ್ ಶಾಸ್ತ್ರಿಗಳು ನಮ್ಮ ಆಶ್ರಮದ ಮ್ಯಾನೇಜರ್ ಉಡುಮಕಲ್ಲಿ ಪುರಾಣಕ್ಕೆ ಅವು ನಾವು ಕಳಿಸ್ಕೊಟ್ಟಾಗ ರಾತ್ರಿ ಎಲ್ಲ ಕರಡಿ ಊರ ಹತ್ರ ಬರ್ತಿದ್ವು ನೀರು ಕುಡಿಯಕ್ಕೆ ಊರ ಹತ್ರ. ಯಾಕಂದ್ರೆ ಅಡವೆ ನೀರು ಸಿಗಲ್ಲ. ಹೀಗಾಗಿ ಅಡವಿ ಪ್ರಾಣಿಗಳು ಊರ ಹತ್ರ ಬಂದು ಊರು ಜನರ ಮೇಲೆ ಪ್ರಾಣಿಗಳ ಮೇಲೆ ಕೂಡ ಅಟ್ಯಾಕ್ ಮಾಡೋದ್ರಿಂದ ಅದು ಎಲ್ಲ ಒಂದು ರೀತಿ ಸಮಸ್ಯೆ. ಈ ರೀತಿ ನಾವು ಪ್ರಾಣಿ ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆ ಮಾಡಿಬಿಟ್ವಿ ಅಂದ್ರೆ ಅವಕ್ಕೂ ಖುಷಿ ಆಗುತ್ತಾ, ಅವು ಬದುಕ್ತಾವು. ನಾವು ಅದರಲ್ಲಿ ಅವಕ್ಕೂ ಕೂಡ ನಾವು ದಯಗುಣ ತೋರಿಸ್ದಂಗೆ ಆಗುತ್ತೆ ಅಂತ ಸಂದರ್ಭದಾಗ ಅನಿಸಿದಾಗ ಇಲ್ಲಿ ನಮ್ಮ DK ಅವರಾಗಲಿ, ನಮ್ಮ ಪಂಚಾಯತಿ ಅಧ್ಯಕ್ಷರಾಗಲಿ, ನಮ್ಮ ವೇದಮೂರ್ತಿ ದೇವಯ್ಯ ಸ್ವಾಮಿಗಳು, ಗಣೇಶ ಸ್ವಾಮಿಗಳು, ಆಮೇಲೆ ನಮ್ಮ ಸುಮೃತಗೌಡರು ಕಾರ್ಯದರ್ಶಿಗಳು, ವೀರೇಶ್ ಅವರು ಮತ್ತು ನಮ್ಮ ಹನುಮಂತಪ್ಪರು, ಹೀಗೆ ನಮ್ಮ ವಕೀಲರು ತಿಪ್ಪೇರುದ್ರ ಸ್ವಾಮಿಗಳು, ಹಿಂಗೆ ನಮ್ಮ ಇಲ್ಲೆಲ್ಲರೂ ಒಬ್ಬರಂತಲ್ಲ ಎಲ್ಲರೂ ಪಾಲ್ಗೊಂಡಿದ್ದೀರಿ. ನಿಮಗೆಲ್ಲರಿಗೂ ನಾವು ಹೇಳೋದಿಷ್ಟೇ, ನೀವೆಲ್ಲರೂ ಕೂಡ ಒಳ್ಳೇದು ಮಾಡಿ, ಅದು ತಾನ ಒಳ್ಳೇದಾಗುತ್ತೆ. ಒಳ್ಳೇದು ನಾವು ಮನಸ್ಸಿನಾಗ ಒಳ್ಳೇದು ಇಟ್ಕೊಂಡು ಒಳ್ಳೇದು ಮಾಡಿಬಿಟ್ರೆ ನಮ್ಗೆಲ್ಲರಿಗೂ ಒಳ್ಳೇದಾಗುತ್ತೆ. ಇದು ಒಂದೇ ಕಾರಣ. ಇವತ್ತು ಶರಣಬಸವೇಶ್ವರ ಪುರಾಣ ನಡೆದಂಥ ಸಂದರ್ಭದಾಗ ನನಗೆ ಒಂಥರ ಸಂಕೋಚ ಆಗೋದು, ನೀವೆಲ್ಲ ನಿಂತು
ಮಾಡುವುದು. ಎರಡೂ ಗ್ರಾಮಗಳಿಗೆ ಆಶ್ರಯ ಯೋಜನೆ ಅಡಿಯಲ್ಲಿ ಮನೆಗಳನ್ನು ಒದಗಿಸುವುದು. ಏಕೆಂದರೆ ನಮ್ಮ ಎರಡೂ ಗ್ರಾಮದಲ್ಲಿ SC ST ಹಿಂದುಳಿದ ವರ್ಗದವರು 90% ಇರೋದ್ರಿಂದ ಹೆಚ್ಚಿನ ಗ್ರಾಮಗಳ ಆಶ್ರಯ ಮನೆಗಳನ್ನು ಮಂಜೂರು ಮಾಡಬೇಕಾಗಿ ಅವರಲ್ಲಿ ಪ್ರಾರ್ಥನೆ. ಸರ್ಕಾರಿ ಪ್ರೌಢಶಾಲೆಗೆ SSLCಯಲ್ಲಿ ಕನಿಷ್ಠ 200 ಮಕ್ಕಳು ನಮ್ಮ ಶಾಲೆಯಲ್ಲೇ ಹಾಸ್ಟೆಲ್, ST hostel ಇರೋದ್ರಿಂದ SLC ಕ್ಲಾಸ್ನಲ್ಲಿ 200 ಮಕ್ಕಳು ಇರೋದ್ರಿಂದ ಎಲ್ಲಾ ಮಕ್ಕಳನ್ನ ಆಟೋದಾಗ ಏರ್ಕೊಂಡು ಆರಾಳಿಗೆ ಹೋಗ್ಬೇಕು ನಾವು. ಆದ ಕಾರಣ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಾಕಷ್ಟು ಕೊಠಡಿಗಳ ವ್ಯವಸ್ಥೆ ಇರೋದ್ರಿಂದ ಪರೀಕ್ಷಾ ಕೇಂದ್ರ SLC ಪರೀಕ್ಷೆಯನ್ನ ಉಡುಮಕಲ್ ಗ್ರಾಮದಲ್ಲಿ ಏರ್ಪಡಿಸಿದರೆ ಗಡ್ಡಿ ಆಗೋಲಿ ಹಾಗೂ ಚಿಕ್ಕಮಾನ್ಯಾಳ್ ಕೂಡ ನಮ್ಮ ಗ್ರಾಮಕ್ಕೆ ಸಾಥ್ ಕೊಡುತ್ತಂತೇಳಿ ಅಲ್ಲಿ ಪರೀಕ್ಷಾ ಕೇಂದ್ರವನ್ನ ಪ್ರಾರಂಭಿಸಬೇಕು. ಹಾಗೂ ಸರ್ಕಾರಿ ಪ್ರೌಢಶಾಲೆಗೆ ಒಂದು ಡೈನಿಂಗ್ ಹಾಲ್ ಅನ್ನು ಕೂಡ ಮಂಜೂರು ಮಾಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಹಾಗೂ ಶ್ರೀ ಶರಣಬಸವೇಶ್ವರ ಟ್ರಸ್ಟ್ ಕಮಿಟಿ ರಿಜಿಸ್ಟರ್ ಜಾಗೆಯಲ್ಲಿ ಸಾಕಷ್ಟು ಸ್ಥಳಾವಕಾಶ ಇರೋದ್ರಿಂದ 15 ಸಾಲು ಮಳಿಗೆಗಳನ್ನು ನಿರ್ಮಿಸುವುದು ಮತ್ತು ಕಲ್ಯಾಣ ಮಂಟಪವನ್ನು ಮಂಜೂರು ಮಾಡುವುದು. ಗಡ್ಡಿ ಗ್ರಾಮಕ್ಕೆ ಉಗ್ರಾಣ ಕೋಣೆ ನಿರ್ಮಿಸುವುದು. ಗಡ್ಡಿ ಗ್ರಾಮದ ಶ್ರೀ ಕೆಂಚಮ್ಮ ದೇವಿ ದೇವಸ್ಥಾನ ಹರಿಜನರ ಕೇರಿಯಲ್ಲಿ ಇರೋದನ್ನ ಪುನರುಜ್ಜೀವನ ಮಾಡುವುದು ಬಹಳ ವರ್ಷದಿಂದ ಪೆಂಡಿಂಗ್ ಇದೆ ಅದು. ಇವುಗಳೆಲ್ಲ
ಎಲ್ಲವುದು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಅದನ್ನು ನಾನು ಖಂಡಿತವಾಗ್ಲೂ ಕೂಡ ಫಸ್ಟ್ ಪ್ರಯಾರಿಟಿ ಕೊಟ್ಟು ಅದನ್ನು ಮಾಡ್ಕೊಳ್ತೀನಿ. ಜೊತೆಗೆ ಈ ಒಂದು ನಮ್ಮ ಕೆಂಚಮ್ಮದೇವಿ ದೇವಸ್ಥಾನ ಪುನರುಜ್ಜೀವನ, ಅದು ನೀವು ಬೇಕಾದರೆ ಅದು ನನಗೆ ಇಮಿಡಿಯೇಟಾಗಿ ಹೇಳಿ. ಅದಕ್ಕೆ ನಾನು MLA ಗ್ರ್ಯಾಂಟಲ್ಲಿ ಮೊನ್ನೆ ಉಡುಮಕಲ್ಲಲ್ಲಿ ಒಂದು ದೇವಸ್ಥಾನಕ್ಕೆ 5 ಲಕ್ಷ ಕೊಟ್ಟಿದ್ದೀನಿ ನಾನು. ಇದಕ್ಕೇನಾಗುತ್ತೆ ಅನ್ನೋದನ್ನ ಕೊಟ್ಟಿದ್ದೀನಿ ನಾನು.
ದ್ಯಾಮಮ್ಮ ದೇವಿದು ಕೊಟ್ಟಿರ್ರಿ. ಮೊದಲು 4 ಲಕ್ಷ ಗೋಪುರ ಪ್ರಾರಂಭ ಮಾಡಿಬಿಟ್ಟಿವ್ರಿ. ಮೊನ್ನೆ ಬಂದಾಗ 5 ಲಕ್ಷ
5 ಲಕ್ಷ ಕೊಟ್ಟಿದ್ದೀನಿ. ಇದಕ್ಕೆ ಕೂಡ ತಮ್ಗೆ ಏನು ಬೇಕು ನನಗೆ ಹೇಳ್ರಿ, ನಾನು ಅದನ್ನು ನಾನು ವ್ಯವಸ್ಥೆ ಮಾಡ್ತೀನಿ. ಇನ್ನು ಉಳಿದಂಥ ಪರೀಕ್ಷಾ ಕೇಂದ್ರ ಬಗ್ಗೆ ನಾನು ಇವಾಗ ಅಂದರೆ ಸರ್ಕಾರದ ಬಗ್ಗೆ ನಿಮಗೆ ಇವಾಗ ನೋಡ್ತಾ ಇದ್ದೀರಿ, ಯಾವ ಕ್ಷಣದಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಇವತ್ತು ಸಾಯಂಕಾಲಕ್ಕೆ ಅಥವಾ ನಾಳೆ ನೋಡ್ಕೊಂಡೊಂದು ತಿಂಗಳಾಗಲಿ ಎಲ್ಲ ಒಂದು ಸೆಟ್ಲ್ ಆದಮೇಲೆ ಮತ್ತೆ ಯಾರು ಈ ರಾಜ್ಯದ ಮುಖ್ಯಮಂತ್ರಿಗಳು, ಇನ್ನೊಬ್ಬರು ಮಂತ್ರಿಗಳು ಇದೆಲ್ಲದನ್ನ ನೋಡ್ಕೊಂಡ್ಬಿಟ್ಟು ನಾನು ಅದನ್ನು ಉಳಿದಿರುವಂಥ ವಿಷಯಗಳನ್ನ ನಾನು ಮಾಡ್ತೀನಿ. ಮತ್ತು ಈ ರಸ್ತೆ ಅಗಲೀಕರಣ ತಾವು ಇವಾಗ ಏನು ಹೇಳಿದ್ರಲ್ಲ ಇದ್ರ ಬಗ್ಗೆ, ಆದರೆ ಹೊಲದಲ್ಲಿ ರೈತರ ಬಗ್ಗೆ ಏನು.